ಯಪ್ಪ, ಹ್ಞೂ, ಟ್ರಿಪ್ಪಿಗೆ ಆಗುತ್ತೆ ದುಡ್ಡು 200-600. ಹಿಂದೆಯಿಂದ ಓಡಿ ಬರ್ತಾರೆ ಮತ್ತೆ ಎಲ್ಲರೂ. ಏನು ಇದು, ಎಷ್ಟು ದನ ಇದೆಯೋ ಇಲ್ಲಿ. ಎಲ್ಲ ಪ್ಲಾಸ್ಟಿಕ್ ತಿನ್ನೋದು. ಇದೆಲ್ಲ ಪ್ಯೂರು, ಫುಲ್ಲು ಫ್ರೆಶ್ಶು. ಅಬ್ಬಾ, ಎಷ್ಟಿದೆ ಅಲ್ಲಿ, ಅಲ್ಲಿ ತನಕ ಇದೆ. Our incredible India. ಹೊಡಿರಿ ಚಪ್ಪಾಳೆ. ಎಲ್ಲಿ ಸಿಗ್ತಾರೆ ಇಂಥ ಜನ ನಿಮಗೆ? ಹೊಡಿರಿ ಚಪ್ಪಾಳೆ. ಅಕ್ಕ, ನೀವು ಬೈಕ್ ಬಂದಿದೆ ನೋಡಲಿಲ್ಲ ನಾನು. ಅಷ್ಟೇ, ಕೊಯ್ಯೋ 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 ಅನ್ಸು ನೀನು. ಹಾಂ, ಅಷ್ಟೇ. ಅವನ ಹತ್ರ ದನ ಬಂತನ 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 ಬಂತು. ನೆಕ್ಸ್ಟ್ ಸಾಯ್ಲಿ. ಅವ್ವ ದೇವ್ರೆ, ಯಪ್ಪ ದೇವ್ರೆ, ಇದು ಎಲ್ಲೋ ಇದು ಏನೋ ಇದು ಲೇ ಕಂದ. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಎಂತೆಂಥ ನ್ಯಾಷನಲ್ ಹೈವೇಗಳಿದೆ. ಅಲ್ಲ, ಈ ಸ್ಟೇಟ್ ಹೈವೇ ಹೆಂಗೆ ನಮ್ಮ ಸ್ಟೇಟ್ ಹೈವೇ ನೋಡಿದ್ದೀರಾ ಎಲ್ಲಾದರೂ ನಿಮ್ಮ ಕಡೆ? ಏ, ನಮ್ಮ ಕಡೆ ಇಷ್ಟೆಲ್ಲ ಖರಾಬಿಲ್ಲ ಹೋಗು. ಇಷ್ಟು ಖರಾಬ್ ಮಾಡ್ಕೊಂಡು ಕೂತು ಇಲ್ಲ ಈ ಥರ. ಏ, ಇಷ್ಟು ಖರಾಬ್ ಇರಲಿಲ್ಲ ಹೋಗಿ ಶಶು, ಅದು ರೋಡ್ ಇತ್ತು. ಆದರೆ ಈ ಥರ ಬರೀ ಗಲ್ಲಿ ಗಲ್ಲಿ ರೋಡ್ ಬಿಟ್ಟಂಗೆ ಬಿಟ್ಕೊಂಡು. ಹ್ಞೂ, ತಾಯ್ನಾಡ ಅಲ್ಲೇ ಬರಬೇಕಿತ್ತು. ಇಲ್ಲಿ ಲೆಫ್ಟ್ ಹೋಗಿ ಎಲ್ಲೋ ಏನೋ ಎಲ್ಲ ಹೊಡೆಯುತ್ತೆ. ಟ್ರೈನ್ ಬೇರೆ ಬರೋಕ್ಕುಂಟೇನೋ ಶಾಶು ಈಗ. ಇದೇನಿದು ಶಾಶು? ಸ್ಟೇಟ್ ಬಂದ ಯಾವುದು ಗುರು ದೇವ್ರೆ? ಹಂದಿ ಅವನು ಯಾರು ಕೈತ. ಬೈ ಬೈ ಬೈ, ಉಪ್ಪರ್ ಟಚ್ ಹೋಗ, ಮೇಲೆ ಟಚ್ ಆಗುತ್ತೆ, ನೋಡ್ಕೊಂಡು ಹೋಗಲ್ಲ ಲೋಡು. ಇಲ್ಲಿ ಬಾ, ರೈಟ್ ಅಲ್ವಾ? ಇವ್ರು ಹೋಗ್ತವ್ರಲ್ಲ ಲೋಕಲ್ ಹೋದಲ್ಲಿ ನಾವು ಹೋಗ್ಬೇಕು. ಬಂದರು ಆದರೆ ಛ, ಇದು ಯಾವುದು ಶಾಶು?
ಅಜ್ಜಿ ಲಾರಿಗಳು ಮಾತ್ರ ಕ್ರೇಜಿ ಮಾಡ್ಸವ್ರೆ. ಇದು ಅದೇ 10 ಅವರು ತಗೋಬೇಕು. ಹಾಂ, 10 ಅವರು ಬೇಕು ಇದಕ್ಕೆ. ಅದಕ್ಕೆ ಟೈಮು 7.5 ಅವರಿಗೆ ಬಂದಿದೆ. 100% ಬಾ ವಾ. ಯಾವ್ದೋ ರಿವರ್ ಇದೆ ಗೈಸ್ ನೋಡಿ, ಕ್ರೇಜಿ ಫ್ಲೋ ಇದೆ ಮಾತ್ರ, ಫುಲ್ ಕ್ರೇಜಿ ಫ್ಲೋ ಮಾತ್ರ. Yes guys, hello, we are leaving this place. This place name ಗೊತ್ತಿಲ್ಲ ಏನು ಅಂತ. ಇದಾ? ಏ ಇದು ಧೂಳೆನಾ ಶಶು? ಹಾಂ ಹಾಂ, ಧೂಳ್. ಹಾಂ, ಸುಮ್ಮನೆ ಧೂಳೆ ಅಂತ ಅಂದೆ. Guys, we are in Dhule. Dhule ಇಲ್ಲ, ಏ ಬೇಡ Shashu, don't. We are going to Dhule with ನಮ್ಮ ಮುಂದೆ 80. ಹಾಂ, ಓ ಇಲ್ಲಿ. ಹಾಂ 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 ಎಷ್ಟು ದೂರ ಇದೆ ನೋಡು. ಅಜ್ಜಿ ಕ್ರೇಜಿ ಬಿಡು. ಇಲ್ಲೇ 80 ಮೀಟರ್ಸಲ್ಲೇ. ಓ ಇನ್ನು ಮುಂದೆ. ಎಸ್ ಬ್ರೋ, ಹೊಡಿಯೋಣ ಬಾ Shashi. Finally highway, we got an highway, but there are humps in the highway guys. ನೋಡಿ ಹಿಂಗಿದೆ. ಟೈಮು 6:35 ಅಷ್ಟೇ, ಜಾಸ್ತಿ ಏನಾಗಿಲ್ಲ. ಇನ್ನು ಮಹಾರಾಷ್ಟ್ರಲ್ಲೇ ಇದ್ದೀವಿ. Next we are going to enter Gujarat. Surat ನೋಡಿಲ್ಲಿ ಇಲ್ಲೇ ಬಂತಲ್ಲ, Erandol Dhule Surat. Yes, we are going guys. Okay, ನಾವಿವಾಗ ಒಂದು ಇಷ್ಟು ಕಿಲೋಮೀಟರ್ ಅಂತ ಎಲ್ಲ ಕವರ್ ಮಾಡಬೇಕು, ಇಲ್ಲ ಅಂದರೆ ಆಗಲ್ಲ ಇವತ್ತು. ಅದಕ್ಕೆ we are going to push our limits. Yes, we will see you. ಮುಂದೆ ಸಿಗ್ತೀನಿ, ಮುಂದೆ ಸಿಗೋಣ. ಇದೇ ಥರ ಇನ್ನೂ ಇರುತ್ತೆ ಏನೇನೋ ತೋರ್ಸೋಕ್ಕೆಲ್ಲ. ರೋಡ್ ಹೆಂಗಿದೆ ಗೊತ್ತಿಲ್ಲ ನಿಮಗೆ, ಕಾಣ್ತಿದೆಯೋ ಇಲ್ವೋ ಗೊತ್ತಿಲ್ಲ. ರೈಟ್ ಸೈಡಲ್ಲಿ ಸಖತ್ತಾಗಿರೋ ಹಿಲ್ಸ್ ಇದೆ, ಇಲ್ಲಿದೆ ಗುರು ಒಂದು ಫುಲ್ ಸ್ಟ್ರೈಟಾಗಿ. ನಾವು ಹಗ್ಲು ಬರಬೇಕಿತ್ತು ಈ ರೂಟಲ್ಲಿ. ಫುಲ್ ಟ್ರಕ್ ಟ್ರಾಫಿಕ್ಕು, ಆದರೂ ಎಂಥ ಕ್ರೇಜಿ ಕಾಣ್ತಿದೆ ಗೊತ್ತಾ ಅದು. ಎಸ್, ಅದಕ್ಕೆ ಕಾಣ್ಬೋದೇನೋ ಅಂತ ರೆಕಾರ್ಡ್ ಮಾಡಿದ್ದೀನಿ, ನೋಡೋಣ ಕಾಣಿಸ್ತಾ ಇಲ್ವೋ ಗೊತ್ತಿಲ್ಲ. Let's see guys. Space technology ನೋಡ್ತೀರಾ? ಫುಲ್ ಸ್ಪೇಸ್ ಟೆಕ್ನಾಲಜಿ ಇಲ್ಲಿ, ಸ್ಪೇಸ್ ಟೆಕ್ನಾಲಜಿ ರೋಡ್ಸು. ಹಂಗೆ ಸಾಮಾನ್ಯದವರೆಲ್ಲ ಓಡ್ಸೋಕ್ಕಾಗಲ್ಲ. ಹಿಂದೆ ಆನ್ ಮಾಡಿದೆ, ಜಸ್ಟಲ್ಲಿ ಮಿಸ್ ಆಯಿತು.
ಯಪ್ಪ ಧೂಳು. ಸ್ಪೇಸ್ ಟೆಕ್ನಾಲಜಿ ರೋಡ್ಸ್ ನೋಡಿದ್ರೆ ನೀವು ಇಲ್ಲೆಲ್ಲೋ ಇರುತ್ತೆ, ತಡೀರಿ ಬರಲೇಬೇಕು. ಇಷ್ಟೊಂದು ಧೂಳು ಬರ್ತಿದೆ ಅಂದರೆ 100% ಇಲ್ಲಿದೆ ಸ್ಪೇಸು. ಇದು ನ್ಯಾಷನಲ್ ಹೈವೇ ಅಂತೆ, ನ್ಯಾಷನಲ್ ಹೈವೇ. ಇಲ್ಲಿ ನೋಡಿ, ಇಲ್ಲಿ ಏನು ಕನ್ಸ್ಟ್ರಕ್ಷನ್ ಮಾಡಲಿ ಏನಿರಲಿ, ಇನ್ನೂ ಹಿಂದೆ ಘಾಟಲ್ಲೆಲ್ಲ ನೋಡಿರ್ತೀರ. ವಾರೆ ವಾ, what a nice. ಏನು ಕಾಣ್ತಿಲ್ಲ, ಆ ಕಡೆನೇ ಬರ್ತಾವ್ರ ಸದ್ಯ. ಶಾಶು ಬಂದ್ರೆ ಒಂಚೂರು ಕಾಣುತ್ತೆ, ಇಲ್ಲಾಂದ್ರೆ ಸ್ಪೇಸ್ ಅಲ್ವಾ, ಹಂಗಾಗಿ ವಿ ಕಾಣ್ ಸಿ ಇನ್ ಹೊರ್ತು. ಗೈಸ್ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಈ ರೋಡಲ್ಲಿ ಗುಂಡಿ ಹುಡ್ಕೋ, ಎಲ್ಲಿ ಯಾವಾಗ ಎಷ್ಟು ದೊಡ್ಡ ಗುಂಡಿ ಬರುತ್ತೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಪ್ಪ. ಮತ್ತೆ ಏನು ಸೂರತ್ ಕೋಲ್ಕತ್ತಾ ನ್ಯಾಷನಲ್ ಹೈವೇ ಅಂತೆ. ಯಾವನ್ ಗುರು ಮಾಡ್ದವನು ಇದನ್ನ? ಅದು ಇದು Maharashtra ಅಲ್ಲಿರೋದು. ಇನ್ನು ಗುಜರಾತಿನ ಬಗ್ಗೆ ಗೊತ್ತಿಲ್ಲ, ಇದು Maharashtra ಅಲ್ಲಿರೋದು. ಅಬ್ಬಾ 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 ಅಬ್ಬಾ, ಏನ್ ಚೆನ್ನಾಗಿ ಮೇಂಟೈನ್ ಮಾಡವ್ರೆ ಇರೋದನ್ನ. ಇರಿ ಮತ್ತೆ ಸಿಕ್ಕಿದ್ರ ಆನ್ ಮಾಡ್ತೀನಿ. ಅಪ್ಪಾ ಬರೀ ಇದೇ ಆಗಿರೋದು, ಗಾಡಿ ಎಲ್ಲ ಅಲ್ಲಾಡ್ತೈತೆ ಫುಲ್ ಗಡ ಗಡ ಅಂತ ಈ ಸ್ಪೇಸಿಂದ. ಸಡನ್ ಆಗಿ ಸ್ಪೇಸಲ್ಲಿ ಗುಂಡಿ ಬರೋದ್ರಿಂದ, ಅಂದ್ರೆ ತೂತ ಬರೋದ್ರಿಂದ, ಗುಂಡಿ ಅನ್ಬಾರ್ದು ಅದು ಸ್ಪೇಸ್ ಟೆಕ್ನಾಲಜಿ ಅನ್ಬೇಕಾದ್ರೆ ಸ್ಪೇಸ್ ಆ ಲೆವೆಲಾಗೆ ಮಾತಾಡಬೇಕು ನಾನು. ಎಲ್ಲಿ ಡೈವರ್ಷನು ಎಲ್ಲೇನೋ ಏನೇನೋ. ಓಯ್ ಗುರು, ಏನೋ ಬಂತು, ನಿಲ್ಸ್ಕೊಳ್ಳೋಣ.
Gujarat ಬಂತ?
ನೋ ನೋ ನೋ,
ಬಾರ್ಡರ್ ಬಂದಿರ್ಬೇಕು ನೋಡು.
ಇಲ್ಲ, ಇಲ್ಲಿ ಮುಂದೆ ಇನ್ನು ಇಲ್ಲಿ ಬರ್ತಾ ಇದೆ.
ಬಾಡಿ ಎಲ್ಲ
<laughs> ಏನಾಯ್ತು, ಏನೇನು ಆಗಿದೆ ಅಂತ, ಏನಾಗಿಲ್ಲ ಅಂತ ಕೇಳು ನೀನು.
ಲೆವೆಲ್ ರೋಡ್ ಹಾಕಿ ಇದು ಎಷ್ಟೈತಿ ಇನ್ನ?
ಜಸ್ಟ್ 157. ಇನ್ ಚೆನ್ನಾಗಿದೆ.
ಇಲ್ಲ.
ಹಾಂ, Gujarat
ಫೋರ್ ಕಾಲ್ ಹೊಡೆದೋಯ್ತು ಅನ್ಸುತ್ತೆ.
ಹಾಂ ಹೋಗಿ 100% ಹೋಗಿರುತ್ತೆ.
ಫೋರ್ ಕಾಲ್ ಹೊಡೆದೋಯ್ತು.
ಎಷ್ಟು ಗುಂಡಿ ನಗ್ಸಿದ್ಯಾ ಹೇಳು? ನಾನೇನು ಕಮ್ಮಿ ಗುಂಡಿ ನಗ್ಸಿದ್ದೀನಾ?
ಗುರು, ನೈಟ್ ಜರ್ನಿ ಮಾಡಬಾರ್ದು. Will put bike at risk.
Guys, full fucked. I think Gujarat Maharashtra ಜಾಸ್ತಿ ಟೈಮ್ ವೇಸ್ಟ್ ಬೇಡ, ಹೋಗ್ಬಿಡೋಣ. ತುಂಬ ಟೈಮ್ ಹಿಡ್ದಿದ್ದೀವಿ, ನೋ ಟೈಮ್ ವೇಸ್ಟಿಂಗ್. ಬೇಗ ಅಯ್ಯಪ್ಪ ಬೇಗ ಹೋಗೋಣ. ಫೋರ್ಕ್ ಸೀಲು ಹೋಗಿರ್ಬೋದು ಅಂತ, ನಂದೇನಾಗಿಲ್ಲ. ಅಬ್ಬಾ, ಚೆನ್ನಾಗಿ ಹೋಗ್ತೀವಿ ಬೇಕಾದ್ರೆ. ಅಲ್ಲ, ಬಂದಿದ್ದೀವಿ ಈಗ, ಇನ್ನು ಚೆನ್ನಾಗಿದೆ road. Yes yes guys, okay, ಸಿಗ್ತೀನಿ ರೀ.
ಮಾಡೋಣ, ರೆಕಾರ್ಡ್ ಮಾಡಕ್ ಚಾರ್ಜ್ ಖಾಲಿ ಆಗ್ಬಿಟ್ಟಿತ್ತು.
ಎಂಥದ್ದು ಕ್ಯಾಮ್ರಾನ ನಾನು ಮಾಡಿದೆ, ಸ್ಪೇಸ್ ಟೆಕ್ನಾಲಜಿ ಎಲ್ಲರೂ ನೋಡಲಿ ಅಂತ. ಓ, ನಂದು ಚಾರ್ಜ್ ಖಾಲಿ ಬಿಡು.
ನಾಗಾರ್ಜುನ ಇಲ್ವಾ?
ಹಾಂ ಹಾಂ ಹಾಂ. ಪಟಾಕಿ ಯಾರು ಹೊಡಿತಿದ್ದಾರೆ?
ಓಕೆ.
ಹ್ಞೂ,
ಓಕೆ, ನಾಳೆ ಬೆಳಗ್ಗೆ ಲೇಟ್.
ಅಲ್ಲಿ ಹೋಗೋಣ ಬನ್ನಿ. ಓ, ಇಲ್ಲೇ ಇಲ್ಲೇ ಜಾಗ ಇದೆಯಲ್ಲ, ಅಲ್ಲೇ ಇಲ್ಲ ಲೆಫ್ಟಲ್ಲಿ ಜಾಗ. ಓ, ಅದಲ್ಲ, ಅದು ವೇ ಬ್ರಿಡ್ಜ್ ಶಶು, ವೇ ಬ್ರಿಡ್ಜ್ ಅಲ್ವಾ? ಹಾಂ, yes guys, finally in Gujarat.